ಸರ್ಕಾರದ ಖಜಾನೆ ಸಂಪೂರ್ಣ ಖಾಲಿಯಾಗಿದೆ ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ನಡೆಯಿಂದ ಖಾತ್ರಿಗೊಳ್ತದೆ. ಬೆಂಗಳೂರಿನಲ್ಲಿ ರಸ್ತೆ ಗುಂಡಿ ಮುಚ್ಚತಕ್ಕಂಥ ಕೆಲಸವನ್ನ ನಾವೆಲ್ಲರೂ ನಿನ್ನೆ ಮೊನ್ನೆ ಆಂದೋಲನವಾಗಿ ಸ್ವೀಕಾರ ಮಾಡಿದ್ವಿ. ಇಡೀ ರಾಜ್ಯಾದ್ಯಂತ ನಡೆಯಿತು. ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ಭಾಗಿಯಾದರು. ಸರ್ಕಾರದ ಕಣ್ತೆರೆಸಬೇಕು ಅಂತಕ್ಕಂಥ ಈ ಆಂದೋಲನ ತಮ್ಮಗಳ ಮೂಲಕ ಇಡೀ ರಾಜ್ಯ ಅಲ್ಲ, ಇಡೀ ದೇಶಕ್ಕೆ ಅದರ ಪ್ರಚಾರ ಸಿಕ್ತು. ತಮಗೂ ಕೂಡ ಧನ್ಯವಾದಗಳು. ಎರಡನೇ ವಿಷಯ ಹೇಳ್ತಕ್ಕಂಥದ್ದು, ಬೆಂಗಳೂರಿನಲ್ಲಿ ಈಗಲೂ ಹೇಳ್ತೇನೆ, ರಸ್ತೆಗಳಲ್ಲಿ ಗುಂಡಿ ಬಿದ್ದಿದೆ ಅಲ್ಲ, ರಸ್ತೆಗಳೇ ಗುಂಡಿಯಲ್ಲಿವೆ, ರಸ್ತೆಗಳೇನೆ ಗುಂಡಿಗಳಲ್ಲಿ ಬಿದ್ದಿವೆ. ಇದು ಈ ರಾಜ್ಯ ಸರ್ಕಾರದ ಪರಿಸ್ಥಿತಿ. ಹೇಳಿದ್ದು ನೋಡಿದ್ರೆ ಗ್ರೇಟರ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತ. ಅವರ ಪ್ರಕಾರ ಗ್ರೇಟರ್ ಬೆಂಗಳೂರು ಅಂತಂದ್ರೆ ಬೆಂಗಳೂರಿನ ಐದು ಭಾಗಗಳಾಗಿ ತುಂಡು ಮಾಡೋದು, ಒಂದು ಮಾಡೋದಲ್ಲ, ತುಂಡು ಮಾಡೋದು. ಐದು ಮಾಡಿ ಆಯ್ತು, that is called Greater Bengaluru.
Greater Bengaluru, greater Bengaluru ಅಲ್ಲ, ಕ್ರೇಟರ್ ಅಂತ ಅಲ್ಲ, ಕ್ರೇಟರ್.
Create ಇವಾಗ ಮಾಡ್ಲಿಕ್ಕೆ ಯೋಗ್ಯತೆ ಇದೆಯಾ? ಅದೇ ಹೇಳೋದು ಗ್ರೇಟರ್ ಬೆಂಗಳೂರು. ದೊಡ್ಡ ದೊಡ್ಡ ಮಾತುಗಳನ್ನು ಆಡ್ತೀವಿ. ಕೆಂಪೇಗೌಡರು ಕಟ್ಟಿದ ಬೆಂಗಳೂರು ಅಂತ. ಪಾಪ ಕೆಂಪೇಗೌಡರು ಈಗ ಈ ಕಾಂಗ್ರೆಸ್ನವರು ನಾನು ಮಾಡಿದ್ದ ಬೆಂಗಳೂರನ್ನ ಐದು ತುಂಡು ಮಾಡ್ತಾರಂತ ಅವ್ರ ಅನ್ಸೇ ಇರಲ್ಲ ಅವ್ರಿಗೆ. ಅದು ಒಂದು ಕಡೆ. ಈಗ ಮಳೆ ಬಂದ್ರೆ ಸಾಕು, ಬೋಟ್ಗಳಲ್ಲಿ ಓಡಾಡುವಂತ ಪರಿಸ್ಥಿತಿ ಬೆಂಗಳೂರಲ್ಲಿ ನಿರ್ಮಾಣ ಆಗಿದೆ. ಸಾಫ್ಟ್ವೇರ್ ಕಂಪನಿಗಳು, ಕಾರ್ಖಾನೆಗಳು ಎಲ್ಲರೂ ಕೂಡ ಈಗ ಟ್ವೀಟ್ ಮಾಡ್ತಿದ್ದಾರೆ, ಪತ್ರ ಬರೀತಿದ್ದಾರೆ ಸರ್ಕಾರಕ್ಕೆ. ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ನಾವು ನಮ್ಮ ದಾರಿ ಹಿಡ್ಕೊಳ್ಬೇಕಾಗತ್ತೆ, ನಾವು ಬೇರೆ ಬೇರೆ ರಾಜ್ಯಗಳಿಗೂ ಹೋಗ್ಬೇಕಾಗತ್ತೆ ಅಂತ ಹೇಳಿ ಹೇಳೋದು. ಸರ್ಕಾರ ಯಾವ ರೀತಿ ಇದನ್ನು ಸ್ವೀಕಾರ ಮಾಡಬೇಕು? ಇಲ್ಲ, ನಾವು ಸರಿ ಮಾಡಿಕೊಡ್ತೇವೆ, ಒಳ್ಳೆ ರೀತಿ ಮಾಡ್ತೇವೆ, ಏನೋ ಪ್ಲಾನ್ ಮಾಡಿದ್ದೇವೆ, ಹಾಗೆ ಮಾಡ್ತೇವೆ, ಹೀಗೆ ಮಾಡ್ತೇವೆ, ಏನಾದ್ರೂ ಒಂದು ಅವ್ರು ಸಮಜಾಯಿಸಿ ಕೊಡ್ಬೇಕು. ಅದು ಬಿಟ್ಟು ಹೋಗೋರೆಲ್ಲ ಹೋಗ್ಲಿ ಅಂದ್ರೆ ಇದೇನು ಹಿಟ್ಲರ್ ಸರ್ಕಾರವಾಯಿತು? ಯಾರ ಯಾರ ಹಿತಕ್ಕಾಗಿ ಈ ಕಾಂಗ್ರೆಸ್ ಕೆಲಸ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ?
ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಕಾಂಗ್ರೆಸ್ ಮುಖಂಡಗಳಿಗೆ ಆಗ್ತಾ ಇಲ್ಲ. ನಾನು ಯಾಕೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಹೆಸರು ತಗೊಂಡೆ ಅಂದ್ರೆ, ಅಜೀಂ ಪ್ರೇಮ್ಜಿಗೆ ಪತ್ರ ಬರೆದಿದ್ದಾರೆ, ಗುಂಡಿ ಮುಚ್ಚಲಿಕ್ಕೆ ನಮಗೆ ಸಹಾಯ ಮಾಡಿ ಅಂತ. ಇದರಿಂದ ಅರ್ಥ ಆಗುತ್ತೆ ನಿಮ್ಮ ಖಜಾನೆ ಖಾಲಿಯಾಗಿದೆ, ನೀವು ಹೇಳ್ತಿರ್ತಕ್ಕಂಥ ಎಲ್ಲ ಮಾತುಗಳು ಸುಳ್ಳು. ಅವರು ನಯವಾಗಿ ಅದನ್ನು ತಿರಸ್ಕಾರ ಮಾಡಿದ್ದಾರೆ. ಈಗಾಗಲೇ ಪ್ರೇಮ್ಜಿ ಅವರ ಆ ವಿಪ್ರೋ ಕಂಪನಿಗೆ ನಾವು ಧನ್ಯವಾದಗಳನ್ನು ತಿಳಿಸಬೇಕು. ಇಡೀ ರಾಜ್ಯದಲ್ಲಿರ್ತಕ್ಕಂಥ ಶಾಲಾ ಮಕ್ಕಳಿಗೆ ಪೌಷ್ಟಿಕ ಆಹಾರಗಳನ್ನ ಒದಗಿಸುವಲ್ಲಿ ಸಾವಿರಾರು ಕೋಟಿ ನಮಗೆ ಸಹಾಯಕ್ಕೆ ಬಂದಿದ್ದಾರೆ. ಅದನ್ನು ಸರ್ಕಾರ ಮಾಡಂಗಿದ್ದಿದ್ರೆ ಅದರೆಷ್ಟು ಅದರ ಹೆಸರಿನಲ್ಲಿ ಎಷ್ಟು ನುಗ್ಗುತ್ತಿದ್ರು. ಅಂತದ್ರಲ್ಲಿ ಇವತ್ತು ಅದು ಒಂದು. ಎರಡನೇದು, ಅವರು ನಯವಾಗಿ ತಿರಸ್ಕಾರ ಮಾಡಿದ್ರು, ಅದು ಒಂದು. ಅವರು ಸ್ವಂತ ಜಾಗದಲ್ಲಿ ರಸ್ತೆ ಕೊಡಿ ಅಂತ ಮಾಡಿದ್ರು, ಅದನ್ನು ಕೂಡ ತಿರಸ್ಕಾರ ಮಾಡಿದ್ರು. ಅಂದ್ರೆ ಸಿದ್ದರಾಮಯ್ಯನವರು, ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ dkshivakumar ಇಬ್ರು ಭಿಕ್ಷೆ ಪಾತ್ರೆ ಎತ್ಕೊಂಡು ಹೊರಟು ಬಿಟ್ಟಿದ್ದಾರೆ. ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಹೊರಟಿದ್ದಾರೆ. ಗುಂಡಿ ಮುಚ್ಚಲಿಕ್ಕೆ ಭಿಕ್ಷೆ ಬೇಕಾಗಿದೆ. ಇಂಥ ಪರಿಸ್ಥಿತಿಗೆ ಈ ಸರ್ಕಾರ ಬಂದು ನಿಂತಿದೆ. ಇದು ಜನರಿಗೆ ಸಹಕಾರ ಕೊಡುವ ಬದಲು, ಒಳ್ಳೆಯ ಕೆಲಸ ಮಾಡೋದು ಬದಲು ಜನರಿಗೆ ತೊಡಕನ್ನ, ತೊಂದರೆಯನ್ನ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಉಂಟಾಗಿದೆ. ಆದ್ರಿಂದ ಉತ್ತರ ಕರ್ನಾಟಕದಲ್ಲಿ ಬೆಳೆ ಸಂಪೂರ್ಣ ಹಾನಿಯಾಗಿದೆ. ಅಲ್ಲಿನ ಜನ ಹಾಹಾಕಾರ ಮಾಡ್ತಿದ್ದಾರೆ. ಬೆಳೆ ಹಾನಿಗೆ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಿ ಅಂತ ಕೇಳ್ತಿದ್ದಾರೆ. ಇಪ್ಪತ್ತೈದು ಸಾವಿರ ಯಾತರದ್ದು ಅಲ್ಲ ಅವ್ರ ಬೆಳೆ ನಾಶಕ್ಕೆ. ಲಕ್ಷಗಟ್ಟಲೆ ಬೆಳೆಯತಕ್ಕಂಥವ್ರಿಗೆ ಕೊನೆ ಪಕ್ಷ ಇಪ್ಪತ್ತೈದು ಸಾವಿರ ಆದರೂ ಸಿಕ್ಕಿದ್ರೆ ಅವ್ರ ಜೀವ ಉಳಿತದೆ. ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಹೀಗೆ ಅನೇಕ ಪ್ರದೇಶಗಳಲ್ಲಿ ಇವತ್ತು ಪ್ರವಾಹಗಳು ನಡೀತಾ ಇವೆ.